Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. Mark, chapter 6, verse 34. When Jesus got out of the boat, he saw this large crowd and his heart was filled with pity for them because they were like sheep without a shepherd. So he began to teach them many things. ಮಾರ್ಕನು ಬರೆದ ಸುವಾರ್ತೆ 6ನೇ ಅಧ್ಯಾಯ 34ನೇ ವಚನ. ಆತನು ಹೊರಗೆ ಬಂದು ಬಹು ಜನರ ಗುಂಪನ್ನು ಕಂಡು ಇವರು ಕುರುಬನಿಲ್ಲದ ಕುರಿಗಳ ಹಾಗಿದ್ದಾರಲ್ಲ ಎಂದು ಕನಿಕರಪಟ್ಟು ಅವರಿಗೆ ಬಹಳ ಉಪದೇಶ ಮಾಡುತ್ತಿದ್ದನು. ಹೌದು, ನಮ್ಮ ಕರ್ತನಾದ ಯೇಸುವು ತುಂಬಾ ಪ್ರೀತಿಯುಳ್ಳ ದೇವರು. ಆತನು ತನ್ನ ಶಾಶ್ವತವಾದ ಪ್ರೀತಿಯಿಂದ ನಮ್ಮನ್ನು ಪ್ರೀತಿಸುವಾತನಾಗಿದ್ದಾನೆ. ಆತನು ಅಂದು ಹೊರಗೆ ಬಂದು ಎಂಬುದಾಗಿ ನೋಡ್ತಾ ಇದ್ದೇವೆ. ಹೌದು, ಇಂದು ನಿನ್ನನ್ನೂ ಕೂಡ ಆಶೀರ್ವದಿಸಲಿಕ್ಕೆ ಆತನು ಹೊರಗೆ ಬರಲಿಕ್ಕಿದ್ದಾನೆ. ಹೊರಗೆ ಬಂದು ನಿನ್ನನ್ನು ಕಂಡು ಕನಿಕರ ಪಡ್ತಾ ಇದ್ದಾನೆ. ಹೌದು, ಅಂದು ಜನರ ಗುಂಪನ್ನು ಕಂಡ ಹಾಗೆ ಇಂದು ನಿನ್ನನ್ನು ಕಂಡು ದೇವರು ಕನಿಕರ ಪಡ್ತಾ ಇದ್ದಾರೆ. ಅಂದು ಆ ಜನರಿಗೆ ಬಹಳವಾಗಿ ಉಪದೇಶ ಮಾಡಿದ ಹಾಗೆ ಇಂದು ನಿನಗೆ ದೇವರು ಉಪದೇಶ ಮಾಡಲಿಕ್ಕಿದ್ದಾರೆ, ತನ್ನ ಮಾರ್ಗದರ್ಶನವನ್ನು ನೀಡಲಿಕ್ಕಿದ್ದಾರೆ. ನೀನು ಇವತ್ತು ಕಣ್ಣೀರಿನಿಂದ, ದುಃಖದಿಂದ, ಕಷ್ಟದಲ್ಲಿ ಇರುವುದನ್ನು ಕಂಡ ಯೇಸು ಸ್ವಾಮಿ ನಿನಗೆ ಉಪದೇಶ ಮಾಡಲಿಕ್ಕೆಂದೇ ಆತನು ಇವತ್ತು ಹೊರಗೆ ಬಂದಿದ್ದಾನೆ. ಆತನು ಈ ಲೋಕದಲ್ಲಿ ಮಾನವನಾಗಿ ಜನಿಸಿ ಬಂದಿದ್ದಾನೆ, ನಿನ್ನನ್ನ ನಿನ್ನ ಕಷ್ಟದಿಂದ ಬಿಡಿಸುವುದಕ್ಕಾಗಿಯೇ, ನಮಗೆ ಪ್ರೀತಿ ತೋರಿಸುವ ಸಲುವಾಗಿಯೇ ಯೇಸು ಸ್ವಾಮಿ ತನ್ನ ಪರಲೋಕದ ವೈಭವವನ್ನು ತೊರೆದು ಬಿಟ್ಟು ದಾಸನ ರೂಪವನ್ನು ಧರಿಸಿ ಈ ಧರೆಗೆ ಇಳಿದು ಬಂದಿದ್ದಾನೆ ಪ್ರಿಯರೇ. ಹೌದು, ಯೇಸು ಸ್ವಾಮಿ ತನ್ನನ್ನೇ ಮಾದರಿಯನ್ನಾಗಿರಿಸಿದ್ದಾನೆ. ಆತನನ್ನ ನಾವು ಹಿಂಬಾಲಿಸಬೇಕಾಗಿದೆ. ಕರ್ತನ ನುಡಿಗಳು ನಮಗೆ ಆದರಣೆ ಕೊಡುವಂಥವುಗಳಾಗಿವೆ. ಕರ್ತನ ನುಡಿಗಳು ನಮಗೆ ಉತ್ತೇಜನಗೊಳಿಸುವಂಥವುಗಳಾಗಿವೆ. ಆತನು ಆ ಜನರನ್ನು ಕಂಡು ಬಹುವಾಗಿ ಕನಿಕರಪಟ್ಟನು, ಅವರಿಗೆ ಉಪದೇಶ ಮಾಡಿದನು ಎಂಬುದಾಗಿ. ಹೌದು, ಆ ಉಪದೇಶಗಳು ಬಹಳ ಶ್ರೇಷ್ಠವಾದಂಥ ಉಪದೇಶಗಳಾಗಿದ್ದವು. ಕರ್ತನು ಅಡವಿಯಲ್ಲಿ ಸಂಚರಿಸುವಾಗ ಜನರು ಆತನ ಮಾತುಗಳನ್ನು ಮತ್ತು ಆತನು ಪ್ರೀತಿಯಿಂದ ಆಡ್ತಕ್ಕಂಥ ಮಾತುಗಳನ್ನು ಕೇಳಿಸಿಕೊಳ್ಳುವುದಕ್ಕಾಗಿಯೇ ನೆರೆದು ಬರುತ್ತಾ ಇದ್ದರು. ಆತನ ಬಾಯಿಯಿಂದ ಬಂದ ಒಂದೇ ಒಂದು ಮಾತಿನ ಮೂಲಕವಾಗಿ ಅವರು ಸೌಖ್ಯವನ್ನು ಕಾಣಲಿಕ್ಕೆ, ತಮ್ಮ ರೋಗದಿಂದ ಬಿಡುಗಡೆಯನ್ನು ಹೊಂದಿಕೊಳ್ಳಲಿಕ್ಕೆ ಅನೇಕ ಜನರು ಮುತ್ತಿ ಮುತ್ತಿ ಯೇಸು ಸ್ವಾಮಿಯ ಬಳಿ ಬರುತ್ತಾ ಇದ್ದರು. ಆತನು ಈ ಲೋಕದಲ್ಲಿರುವಾಗ ಇತರರಿಗಾಗಿ ಜೀವಿಸಿದನು. ಹೌದು, ಆತನ ಮಾತುಗಳು ಜೀವವುಳ್ಳ ರೊಟ್ಟಿಯಾಗಿವೆ. ಮನುಷ್ಯನು ರೊಟ್ಟಿ ತಿಂದು ಮಾತ್ರ ಜೀವಿಸದೆ ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಮನುಷ್ಯನು ಬದುಕುವವನಾಗಿದ್ದಾನೆ. ನಮ್ಮ ಕರ್ತನು ಲೌಕಿಕ ಆಶೀರ್ವಾದಗಳನ್ನು ಮತ್ತು ಆತ್ಮೀಕ ಆಶೀರ್ವಾದಗಳನ್ನು ಕುರಿತು ಮಾತನಾಡುತ್ತಾ ಇದ್ದರು ಪ್ರಿಯರೇ. ಹೌದು, ನಮ್ಮ ಯೇಸು ಸ್ವಾಮಿ ನಮಗೆ ದೈವಿಕ ಶಾಂತಿಯನ್ನು ಕೊಡ್ತಾರೆ. ಪವಿತ್ರಾತ್ಮನ ಕುರಿತು ಆತನು ಬೋಧನೆ ಮಾಡುತ್ತಾರೆ. ರಕ್ಷಣೆಯನ್ನು ಕುರಿತು ಆತನು ಬೋಧನೆ ಮಾಡುತ್ತಾರೆ. ನನ್ನ ಪ್ರಿಯ ದೇವ ಮಗುವೆ, ಸತ್ಯವೇದದ ವಾಕ್ಯದ ಮೂಲಕವಾಗಿ ಯೇಸು ಸ್ವಾಮಿ ನಮ್ಮೊಟ್ಟಿಗೆ ಮಾತನಾಡಲಿಕ್ಕಿದ್ದಾರೆ. ಆತನು ನಮಗೆ ಮಾರ್ಗದರ್ಶನ ನೀಡಲಿಕ್ಕಿದ್ದಾರೆ. ನಾವು ಹೋಗುವಾಗ, ನೀನು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿಕೊಳ್ಳುವಾಗ ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ ಎಂದು ನಿಮ್ಮ ಹಿಂದೆ ಆಡುವ ಮಾತು ನಿಮ್ಮ ಕಿವಿಗೆ ಬೀಳುವುದು ಎಂಬುದಾಗಿ ಯೆಶಾಯನು ತನ್ನ ಪ್ರವಾದನೆಯ ಗ್ರಂಥ 30ನೇ ಅಧ್ಯಾಯ 21ನೇ ವಚನದಲ್ಲಿ ಬರೆಯುತ್ತಾ ಇದ್ದಾನೆ. ಹೌದು ನನ್ನ ಪ್ರಿಯ ದೇವಜನರೇ, ಕರ್ತನ ಮಾತುಗಳು, ಆತನ ನುಡಿಗಳು ನಮ್ಮ ವಿಶ್ವಾಸವನ್ನು ಹುರಿದುಂಬಿಸುವಂತವುಗಳಾಗಿವೆ. ಆದ್ದರಿಂದ ಇಂದೇ ನೀನು ಕರ್ತನ ಬಳಿಗೆ ಬಾ. ಆತನು ನಿನ್ನನ್ನು ಕಂಡು ಕನಿಕರಿಸಿ ನಿನಗೆ ಉಪದೇಶ ಮಾಡುತ್ತಾನೆ. ನೀನು ನಡೆಯಬೇಕಾದ ಮಾರ್ಗವನ್ನು ತಿಳಿಸಿಕೊಡುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಗಾಗಿ ಈ ಲೋಕಕ್ಕೆ ಇಳಿದು ಬಂದಿರತಕ್ಕಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಪ್ಪ. ಪರಲೋಕದ ವೈಭವವನ್ನು ತೊರೆದು ದಾಸನ ರೂಪವನ್ನು ಧರಿಸಿ ಈ ಧರೆಗೆ ಇಳಿದು ಬಂದಿದ್ದ ದೇವ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನಾವು ಹೋಗುವಾಗ, ನಡೆಯುವಾಗ ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ ಎಂಬುದಾಗಿ ತಿಳಿಸಿಕೊಡುವಂಥ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನಪ್ಪ. ನಿನ್ನ ಮಾತುಗಳು ಜೀವವುಳ್ಳ ಮಾತುಗಳಾಗಿವೆ. ನಿನ್ನ ಮಾತುಗಳಿಂದ ನಾವು ಬದುಕುವಂಥವರಾಗಿದ್ದೇವೆ ದೇವ. ನಿನ್ನ ಒಂದು ಮಾತು ಮಾತ್ರ ಸಾಕು ಸ್ವಾಮಿ. ನಿಮ್ಮ ಪರಿಶುದ್ಧಾತ್ಮನಿಂದ ತುಂಬಿಸು. ನಿಮ್ಮ ಆತ್ಮನ ಪ್ರೇರಣೆಯಿಂದ ನಾವು ಜೀವಿಸಲಿಕ್ಕಾಗುವಂತೆ ಕೃಪೆ ಮಾಡು ಸ್ವಾಮಿ. ನಾವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ, ನಡೆಯತಕ್ಕಂಥ ಮಾರ್ಗದಲ್ಲಿ ದೇವರೇ, ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ ಎಂಬುದಾಗಿ ನಮ್ಮ ಹಿಂದೆ ನಮ್ಮ ಕಿವಿಗೆ ಬೀಳುವ ಹಾಗೆ ನಿಮ್ಮ ಶಬ್ದ ನಾವು ಕೇಳಿಸಿಕೊಳ್ಳಲಿಕ್ಕೆ ಸಹಾಯ ಮಾಡು ಕರ್ತನೆ. ನಮ್ಮ ಕಣ್ಣುಗಳನ್ನು ತೆರೆ ಸ್ವಾಮಿ, ನಮ್ಮ ಕಿವಿಗಳನ್ನು ತೆರೆ ಕರ್ತನೆ. ನಾವು ನಿನ್ನ ಮಾರ್ಗದಲ್ಲಿಯೇ ನಡೆಯಲಿಕ್ಕೆ ಸಹಾಯ ಮಾಡು. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.